ನರಿ ಮತ್ತು ಡೊಳ್ಳು. ಒಂದಾನೊಂದು ಕಾಲದಲ್ಲಿ ಹಸಿದ ನರಿ ಕಾಡಿನಲ್ಲಿ ಅಲೆದಾಡುತ್ತಿತ್ತು. ದಿನಗಟ್ಟಲೆ ಆಹಾರಕ್ಕಾಗಿ ಹುಡುಕಾಡಿದರೂ ತಿನ್ನಲು ಏನೂ ಸಿಗಲಿಲ್ಲ. ಅದು ಕಾಡಿನ ಹಾದಿಯಲ್ಲಿ ಹೋಗುವಾಗ ಅದು ಖಾಲಿಯಾದ ಯುದ್ಧಭೂಮಿಗೆ ಬಂದಿತು. ಯುದ್ಧಭೂಮಿಯ ಮಧ್ಯದಲ್ಲಿ ಒಂದು ಮರದ ಕೆಳಗೆ ದೊಡ್ಡ ಡೊಳ್ಳು ಬಿದ್ದಿರುವುದನ್ನು ಅದು ನೋಡಿತು. ಜೋರಾಗಿ ಗಾಳಿ ಬೀಸುತ್ತಿತ್ತು. ಮರದ ಕೊಂಬೆಗಳು ಉರುಳಿ ಡೊಳ್ಳು ಹೊಡೆದವು, ಬೂಮ್ ಬೂಮ್ ಎಂದು. ನರಿಯು ಮೊದಲು ಭಯಗೊಂಡಿತು. ಶಬ್ದ ಮಾಡುವ ಡೊಳ್ಳಿನ ಒಳಗೆ ಅಪಾಯಕಾರಿ ಪ್ರಾಣಿ ಇರಬಹುದೆಂದು ಭಾವಿಸಿತು. ಆದರೆ ಸ್ವಲ್ಪ ಸಮಯದ ನಂತರ ನರಿಯು ಧೈರ್ಯವನ್ನು ಒಟ್ಟುಗೂಡಿಸಿ ಹತ್ತಿರ ಹೋಗಲು ನಿರ್ಧರಿಸಿತು. ಅದು ಡೊಳ್ಳನ್ನು ಮೂಸಿಕೊಂಡು ತನ್ನ ಪಂಜದಿಂದ ನಿಧಾನವಾಗಿ ಅಲುಗಾಡಿಸಿತು. ಅದರ ಆಶ್ಚರ್ಯಕ್ಕೆ ಅದು ಖಾಲಿ ಡೊಳ್ಳು ಎಂದು ಅರಿತುಕೊಂಡಿತು. ಯಾವುದೇ ಅಪಾಯ ಸಂಭವಿಸಲಿಲ್ಲ. ಸ್ವಲ್ಪ ನಿರಾಶೆ ಆದ ನರಿಯು ಯುದ್ಧಭೂಮಿಯ ಸುತ್ತಲೂ ಹುಡುಕಾಟವನ್ನು ಮುಂದುವರೆಸಿತು. ಅದೃಷ್ಟವಶಾತ್ ಹತ್ತಿರದಲ್ಲಿ ಅದಕ್ಕೆ ಉಳಿದ ಆಹಾರದ ರಾಶಿಯು ಕಂಡುಕೊಂಡಿತು. ಅತೀ ಸಂತೋಷದಿಂದ ನರಿಯು ಹೊಟ್ಟೆ ತುಂಬಿ ತೃಪ್ತಿಯಾಗುವಷ್ಟು ತಿಂದಿತು. ಆ ದಿನ ಅದು ಅತ್ಯಮೂಲ್ಯವಾದ ಪಾಠವನ್ನು ಕಲಿಯಿತು, ಏನೆಂದರೆ ಕೆಲವೊಮ್ಮೆ ಭಯಾನಕವೆಂದು ತೋರುವ ವಿಷಯಗಳು ಸರಳವಾಗುತ್ತವೆ. ಮತ್ತು ಆ ದಿನದಿಂದ ನರಿಯು ಸಂತೋಷದಿಂದ ಮತ್ತು ಬುದ್ಧಿವಂತಿಕೆಯಿಂದ ಬದುಕಿತು. ಒಳ್ಳೆಯದನ್ನು ಕಂಡುಹಿಡಿಯಲು ಯಾವತ್ತೂ ಭಯಪಡಲಿಲ್ಲ.